ಗಂಡು ಮಗುವಿಗೆ ಜನ್ಮ ನೀಡಿದ ಕೆಲವೇ ಕ್ಷಣಗಳಲ್ಲಿ ತಾಯಿ ಮೃತಪಟ್ಟಿರುವ ಘಟನೆ ರವಿವಾರ ಜಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದ್ದು, ವೈದ್ಯರ ನಿರ್ಲಕ್ಷ್ಯದಿಂದಲೇ ತಾಯಿ ಮೃತಪಟ್ಟಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಜೇವರ್ಗಿ ತಾಲೂಕಿನ ನರಗೋಳ ಗ್ರಾಮದ ಶ್ರೀದೇವಿ ಮೃತರು ಎಂದು ತಿಳಿದು ಬಂದಿದೆ. ನಿನ್ನೆ ರಾತ್ರಿ ಹೆರಿಗೆಗೆಂದು ಜಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ ಶ್ರೀದೇವಿಯವರಿಗೆ ರವಿವಾರ ಬೆಳಗ್ಗೆ ಸಾಮಾನ್ಯ ಹೆರಿಗೆಯಾಗಿ ಗಂಡು ಮಗು ಜನಿಸಿತು. ಆದರೆ ಮಗು ಜನಿಸಿದ ಕೆಲವೇ ಕ್ಷಣಗಳಲ್ಲಿ ಲೋ ಬಿಪಿಯಾಗುತ್ತಿದೆ ಎಂದು ವೈದ್ಯರು ಹೇಳಿದ್ದರು ಎನ್ನಲಾಗಿದೆ. ವೈದ್ಯರ ನಿರ್ಲಕ್ಷ್ಯದಿಂದ ಪತ್ನಿ ಸಾವನ್ನಪ್ಪಿದ್ದಾಳೆ, ಸರಿಯಾದ ಚಿಕಿತ್ಸೆ ನೀಡಿದ್ದರೆ ಬದುಕಿರುತ್ತಿದ್ಲು ಎಂದು ಪತಿ ಹಾಗೂ ಮೃತ ಕುಟುಂಬಸ್ಥರು ಜಿಮ್ಸ್ ವೈದ್ಯರ ವಿರುದ್ಧ ಆರೋಪ ಮಾಡಿದ್ದಾರೆ.
ಎಷ್ಟು ಲಗ್ನ ಎಷ್ಟು ವರ್ಷ ಐತ್ರಿ?
ಐದು ವರ್ಷ ಆಯ್ತು ರೀ, ಐದು ವರ್ಷ ಆಯ್ತು.
ಹ್ಮ್. ಅಲ್ಲಿ ತರಾಗ ಎಲ್ಲ ಆರಾಮ ಐತ್ರಿ?
ಹ್ಞೂ, ಚೆನ್ನಾಗಿತ್ತು ರೀ. ಈಗ ಅಂದ್ ಬಗ್ಗಿ ಆದಂದೇ ನಾವು ನೋಡ್ರಿ, ಬಗ್ಗಿ ಆದ್ಮ್ಯಾಗ ಹಂಗೆ ದವಾಖಾನೆಗೆ ತೋರಿಸಿ ಬಂದಿರಿ ಜರಿಯ ತೋರಿಸಿ ಮೇಲೆ ನಾರ್ಮಲ್ ಆದ ಅಂತೇಳಿ ನೀನು ಆಂಬುಲೆನ್ಸ್ ಒಟ್ಟ ಬಂದಿಲ್ಲ ರೀ.
ಹ್ಮ್. ಹ್ಮ್.
ಜರಿಯಾಗ ಹೊಡೆದ ಬಲೆ ಕರ್ಸ್ಯಾರ. ಅದು ಕೇಳ್ರೆ ಜರಿಯ ಬ ಇದಿಲ್ಲ ಅದಿಲ್ಲ ಅಂತ ಹೇಳ್ತಾರೆ. ಡೀಸೆಲ್ ಇಲ್ಲ ಅಂತ ಗಾಡಿಗೆ ಒಂದು ಗಾಡಿ ಬಂದಿದೆ ಅಂತ ಹೇಳ್ತಾರೆ ಆಂಬುಲೆನ್ಸ್. ಇಲ್ಲಿ ಮರಾಠಿಗೆ ರಾತ್ರಿ ಡೆಲಿವರಿ ಆತ ಅಂತ ಹೇಳ್ಯಾರ, ನಾರ್ಮಲ್ ಅಂತ ಹೇಳ್ಯಾರ. ನಾರ್ಮಲ್ ಅಂತ ಹೇಳಿ ಈಗ ಈ ಥರ ನೋಡಿದ್ರೆ ಒಮ್ಮೆಲೆಗೆ ದಿಢೀರಾಗಿ ನಿಮ್ಮದು ಇನ್ನೂ ಸೀರಿಯಸ್ ಅದ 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 ಅಂತ ಹೇಳಿ ನಮಗೆ ಎದುರಿಸ್ಲಕತ್ತಾರ. ಆಮೇಲೆ ಮತ್ತೆ ಆಗತ್ತೆ ಆಗತ್ತೆ ಮತ್ತೆ ನಮ್ಗೆ ಹೇಳ್ಬಿಟ್ರು, ನಮ್ಮ ಹೆಣ್ಮಕ್ಳು ಇದು ಆ ಥರ ಅಂತ ಹೇಳಿ. ಈಗ ಭಾಳ ಇದಾದ ರೀ.
ಡೆಲಿವರಿ ಎಷ್ಟೊತ್ತಿಗೆ ಐತ್ರಿ ಮುಂಜಾನೆ?
ಬೆಳಗ್ಗೆ ಐದು ಗಂಟೆಗೆ ಆಯ್ತು.
ಹಾಂ, ಅದಾದ್ಮೇಲೆ ಅದ.
ಅವ ಅದಾದ್ಮೇಲೆ ಕೂಸು ಚಲೋ ಅದ ಅಂತ ಹೇಳ್ಯಾರ, ಎಲ್ಲ ಮಾಡ್ಯಾರ ರೀ. ಕುಡಿ ಎಲ್ಲ ಇದನ್ನ ಮಾತಾಡೋಣ ಅಂತಂದ್ರೆ ಇಂದರಿಗೆ ಇದು ಮಾಡ್ಲತ್ತಾರ ಅಂತ ಹೇಳತ್ತಾರ ಅವ್ರು. ಇದು ನಿಮ್ಮ ಭಾವ ಅದ ಅದಾಗ್ಯದ ಅಂತ ಹೇಳಿ ಮಾಡ್ಲತ್ತಾರ. ಹಾಂ, ಕೂಸಿನ ಭಾಳ.
ಈ ಕೂಸು ಆರಾಮದ ಈಗ?
ಶ್ರೀದೇವಿ ಅಂತೇಳಿ. ಅಲ್ಲಿ ಇವತ್ತು ಡೆಲಿವರಿ ಟೈಮ್ ಕೊಟ್ಟಿದ್ರು. ಬಟ್ ಬೆಳಗ್ಗೆ ನಾಲ್ಕು ಐದು ಸುಮಾರಿಗೆ ಆಸ್ಪತ್ರೆ ಬಂದಾಗ ನಾರ್ಮಲ್ ಡೆಲಿವರಿ ಆಗಿದೆ ಸರ್. ನಾರ್ಮಲ್ ಡೆಲಿವರಿ ಆದಮೇಲೆ ಇಮಿಡಿಯೇಟ್ ಇಲ್ಲ, ಸ್ವಲ್ಪ ಬಿ ಬಿ ಪಿ ಲೋ ಆಗ್ತಾ ಇದೆ.